88 KG ಇದ್ದವರು ಈಗ 72 KG ಬಂದಿದ್ದಾರೆ. ಅಂದ್ರೆ 16 KG weight loss ಮಾಡ್ಕೊಂಡಿದ್ದಾರೆ.
ಮೊದಲ ದಪ್ಪ ಭಾಳ ಅದಿ, ಎಷ್ಟು ಮೇಯ್ ಬಿಟ್ಟಿದಿ, ಎಷ್ಟು ದಪ್ಪದಿ ಅಂತೇಳಿ ನನ್ಗೆ ಹಾಸ್ಯ ಮಾಡ್ತಿದ್ದು. ಈಗಿಲ್ಲ. ಈ ಸಲ ಭಾಳ ಸಣ್ಣ ಹುಡುಗಿಗತೆ ಕಾಣತ್ತೆ ಅಂತ ನನಗೆ ಜನರು ಅಂತಾರೆ. ಇದಕ್ಕೆ ಯಾವ ಸೈಡ್ ಎಫೆಕ್ಟ್ ಇಲ್ಲ. ನನಗೆ ಜೀನಿ ಸ್ಲಿಮ್ ತೊಗೊಂಡು ಫುಲ್ ಖುಷಿ ಇದೆ ಈಗ.
3 ತಿಂಗಳಲ್ಲಿ 16 KG ತೂಕ ಕಡಿಮೆ ಮಾಡ್ಕೊಂಡಿದ್ದಾರೆ. ಅಂದ್ರೆ 88 KG ಇದ್ದವರು ಜಸ್ಟ್ ಈಗ 72 KG ಗೆ ಬಂದಿದ್ದಾರೆ. ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? ಮೇಡಮ್ ಹೆಸರು ರುಕ್ಮವ್ವ ಅಂತ. ಇವರು ಬೆಳಗಾಂ ಡಿಸ್ಟಿಕ್ಕು ಯರಗಟ್ಟಿ ತಾಲೂಕ್ನವರು. ಇವ್ರು ಕೆಲಸ ಮಾಡ್ತಿರೋದು ಆಶಾ ಕಾರ್ಯಕರ್ತರಾಗಿ. 88 KG ಇದ್ದವರು ಈಗ 72 KG ಬಂದಿದ್ದಾರೆ. ಅಂದ್ರೆ 16 KG weight loss ಮಾಡ್ಕೊಂಡಿದ್ದಾರೆ. ಅವ್ರ ಬಾಯಿನಲ್ಲಿ ಒಂದು ಮಾತು ಹೇಳ್ತಾ ಇದ್ರು ನಾವು ಬಂದಾಗ, ಸರ್ ನಾನು ಯಾವ ಫಂಕ್ಷನ್ಗೂ ಹೋಗ್ತಿರ್ಲಿಲ್ಲ ಮೊದಲು, ಯಾಕೆ ನನಗೆ ಮುಜುಗರ ಆಗೋದು, ನಾನು ಫೋಟೋ ತೆಗೆಯೋದಕ್ಕೆ ಮುಜುಗರ ಆಗೋದು. ಇವತ್ತು ನನ್ನ ಎಲ್ಲರೂ ಕೇಳ್ತಿದ್ದಾರೆ, ಹೇಗೆ ಇಷ್ಟು ಹ್ಯಾಂಡ್ಸಮ್ ಆಗಿದೆಯಾ, ಸ್ಲಿಮ್ ಆಗಿದೆಯಾ ಅಂತ ಎಲ್ಲರೂ ಕೇಳ್ತಾವ್ರೆ, ತುಂಬ ಖುಷಿ ಆಗ್ತಾ ಇದೆ ಅಂತ ಹೇಳಿದ್ರು. ನಮಗೆ ಒಂದು ತೃಪ್ತಿ ಏನು ಅಂತ, ನಾವೊಂದು ಪ್ರಾಡಕ್ಟ್ ಮಾಡಿ ಇವ್ರಿಗೆ ಹೆಲ್ತ್ ಬೆನಿಫಿಟ್ ತುಂಬ ಚೆನ್ನಾಗಾಗಿ ಸಣ್ಣ ಆದ್ರೆಲ್ಲ ತುಂಬ ಖುಷಿಯಾಗಿ ನಾವು ನಿಮ್ಗೆ ಇದನ್ನು ತೋರಿಸ್ಬೇಕು ಅಂತಂದು ಇವ್ರ ಮನೆಗೆ ಬಂದಿದ್ದೀವಿ. ಇವತ್ತು 3 ತಿಂಗಳಿಂದ ಯೂಸ್ ಮಾಡಿದ್ದಾರೆ, 16 KG ಕಡಿಮೆ ಆಗಿದ್ದಾರೆ. ಮೇಡಮ್, ಇವತ್ತು ನೀವು 16 KG ಕಡಿಮೆ ಆಗಿದ್ದೀರಾ. ನಿಮ್ಮ ಮನಸ್ಸಿಗೆ ಏನು ಅನ್ಸುತ್ತೆ ಮೇಡಮ್ ಫೀಲಿಂಗು? ಯಾಕಂದರೆ ನಿಮ್ಮದು ಆಶಾ ಕಾರ್ಯಕರ್ತರು ಅಂದರೆ ಬರೀ ಓಡಾಟದಷ್ಟೇ ಕೆಲಸ, ಮನೆ ಕೂತ್ಕೊಂಡು ಕೆಲಸ ಮಾಡೋದು ಏನಿರಲ್ಲ, ಪ್ರತಿ ಮನೆಗೂ ನಡ್ಕೊಂಡು ಹೋಗ್ಬೇಕು, ಕೆಲಸ ಮಾಡಬೇಕು.
ಏನಿಲ್ಲ.
ಈಗ ನಿಮ್ಗೆ ಏನು ಅನ್ಸುತ್ತೆ ಮೇಡಮ್, ಮೊದಲಿಗಿಂತ ಫೀಲಿಂಗು ಈಗ ಫೀಲಿಂಗು ಏನಿದೆ ಮೇಡಮ್?
ಈಗ ಭಾಳ ಖುಷಿ ಆಕೈತೆ ಸರ್ ನನಗೆ. ಮೊದಲ ದಪ್ಪ ಭಾಳ ಅದಿ, ಎಷ್ಟು ಮೇಯ್ ಬಿಟ್ಟಿದಿ, ಎಷ್ಟು ದಪ್ಪದಿ ಅಂತೇಳಿ ನನ್ಗೆ ಹಾಸ್ಯ ಮಾಡ್ತಿದ್ದು. ಈಗಿಲ್ಲ, ಹಂಗೇನು ಹಾಸ್ಯ ಮಾಡಂಗಿಲ್ಲ ರೀ. ಚಂದ ಕಾಣತಿ ಈ ಸಲ, ಈ ಸಲ ಭಾಳ ಸಣ್ಣ ಹುಡುಗಿಗತೆ ಕಾಣತ್ತೆ ಅಂತ ನನಗೆ ಜನರು ಅಂತಾರೆ ಸರ್.
ನೋಡಿ, ದಪ್ಪ ಇದ್ದವ್ರು ಯಾರು ಫೀಲ್ ಆಗಕ್ಕೆ ಹೋಗ್ಬೇಡಿ, ಅರ್ಥ ಮಾಡ್ಕೊಳ್ಳಿ. ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರಾಮಾಗಿ ಯಾವುದೇ ಸೈಡ್ ಎಫೆಕ್ಟ್ ಇದ್ದಂಗೆ ಸಣ್ಣ ಆಗ್ತೀರಾ. ಏನು ದೊಡ್ಡ ವಿಚಾರ ಅಲ್ಲ. ಮೈದಾ ತಿನ್ನಂಗಿಲ್ಲ, ಸಕ್ಕರೆ ತಿನ್ನಂಗಿಲ್ಲ ಅಷ್ಟೇ. ನಿಮ್ಮನ್ನೇನು ವೆಜ್ ತಿನ್ಬೇಡ್ರಿ, ನಾನ್ ವೆಜ್ ತಿನ್ಬೇಡ್ರಿ, ಅದನ್ನ ತಿನ್ಬೇಡ್ರಿ, ಇದಂತೂ ಏನು ತಿನ್ಬೇಡ್ರಿ ಅಂತ ಹೇಳೋದೇ ಇಲ್ಲ. ಸಕ್ಕರೆ ಹಾಕಿರೋ ಸ್ವೀಟ್ ತಿನ್ಬೇಡಿ, ಮೈದಾ ಹಾಕಿರೋ ತಿನ್ಬೇಡಿ. ಒಂದು ವರ್ಷ ಆಮೇಲೆ ನೀವು ತಿನ್ಬೋದು. ಇದನ್ನ ನೀವೇನಾದರೂ ಫಾಲೋ ಮಾಡಿ ಪ್ರತಿದಿನ ಬೆಳಿಗ್ಗೆ ಒಂದು ಟೈಮು, ಸಂಜೆ ನೈಟ್ ಆಗಿ ಬದಲು ಒಂದು ಟೈಮ್ ಕುಡಿದ್ಬಿಟ್ರೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಆರಾಮಾಗಿ ಸಣ್ಣ ಆಗ್ತೀರಾ. ಜೊತೆಗೆ ಏನಂದ್ರೆ ಡೈಲಿ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ವಾಕ್ ಮಾಡಬೇಕು. ನೀವು ಮೇಡಮ್ ಅವ್ರ ಥರ ಸಣ್ಣ ಆಗಬೇಕು. ಯಾಕೆಂದ್ರೆ ಇವತ್ತು ಎಷ್ಟೋ ಹೆಣ್ಮಕ್ಳಿಗೆ, ಅದರಲ್ಲೂ ಬೇರೆ ಬೇರೆ ಹೆಣ್ಮಕ್ಳು ಹೇಳ್ತಿದ್ರಿ, ಸರ್ ನನಗೆ ಥೈರಾಯ್ಡ್ ಆದ್ರಿಂದ ದಪ್ಪ ಆದೆ, ಸರ್ ನನಗೆ PCODಯಿಂದ ದಪ್ಪ ಆದೆ ಅಂತ ಹೇಳ್ತಿದ್ರ. ಆ PCOD, thyroid ಎಲ್ಲನೂ ಕಂಟ್ರೋಲ್ ಮಾಡಿ ನಿಮ್ಮ ಆರೋಗ್ಯದಲ್ಲಿ ಬದಲಾವಣೆ ತಂದು ನಿಮ್ಮ ತೂಕನೂ ಸಮೇತ ಇಳಿಸ್ಕೊಳ್ಬೋದು. ನಾವು ಯಾಕೆ ಇಲ್ಲಿಗೆ ಬಂದಿದ್ದೀವಿ ಅಂತಂದ್ರೆ, ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನೀವು ಸಣ್ಣ ಆಗಬೇಕು ಅಂತ ಓದಾಡ್ತಿದ್ದೀರಲ್ಲ, ಲಕ್ಷಾಂತರ ರೂಪಾಯಿ ಇಲ್ದಂಗೆ ಆರಾಮಾಗಿ ಕಡಿಮೆ ಖರ್ಚಲ್ಲೇ ಸಣ್ಣ ಆಗ್ಬೋದು ಅಂತಂದು ತೋರ್ಸೋದಕ್ಕೆ ನಾವು ಬಂದಿರೋದು. ಏನು ಹೇಳ್ತೀರಾ ಮೇಡಮ್ ಗ್ರಾಹಕರಿಗೆ? ಯಾಕಂದ್ರೆ ನಿಮ್ಮ ಬೆಳಗಾಂ ಡಿಸ್ಟಿಕಲ್ಲಿ ತುಂಬ ಜನ ಫೋನ್ ಮಾಡ್ತಿರ್ತಾರೆ. ಬೆಳಗಾಂ ಡಿಸ್ಟಿಕಲ್ಲಿ ನಿಮ್ಮ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಯಾವ ರೀತಿ ಹೇಳ್ತೀರಾ ಮೇಡಮ್? ಯಾಕಂದ್ರೆ ನಮ್ಮದೇ ಕನ್ನಡ ಬೇರೆ, ನಿಮ್ಮ ಲ್ಯಾಂಗ್ವೇಜೇ ಬೇರೆ. ಯಾವ ರೀತಿ ಹೇಳ್ತೀರಾ ಮೇಡಮ್?
ಜೀನಿ ಸ್ಲಿಮ್ ಒಂದು ಅದು ಉಪಯೋಗ ಚಲೋ ಅವೆ. ಅದು ನಾವು ಅದು ಒಟ್ಟು ತಗೋಬೇಕಂತ ನನಗೆ ಅನಿಸ್ತೈತೆ ರೀ. ಯಾಕಂದ್ರೆ ಸೈಡ್ ಎಫೆಕ್ಟ್ ಏನಿಲ್ಲ, ಹೊಟ್ಟೆ ಹಸಿಯೋದಿಲ್ಲ. ಎರಡು ಎಳೆ ಮಾತ್ರ ಕಂಪಲ್ಸರಿ ಅದು ನಾವು ಬಿಟ್ಟರು ನೆನಪಾಕತ್ತೆ ರೀ ಜೀನಿ ಸ್ಲಿಮ್ಮ.
ಮೇಡಮ್, ಎಷ್ಟೋ ಜನಕ್ಕೆ ಈಗ ಏನಾಗ್ತಾ ಇದೆ ಅಂದ್ರೆ ಜೀನಿ ಸ್ಲಿಮ್ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾ ಇದ್ರೆ ನೀವು ಯಾವ ರೀತಿ ತಗೊಂಡ್ರಿ ಮೇಡಮ್?
ಸರ್, ನಾನು ಇನ್ಸ್ಟಾಗ್ರಾಮ್ದಾಗ ನೋಡಿದ್ದೀನಿ ರೀ. ಇನ್ಸ್ಟಾಗ್ರಾಮ್ದಿಂದ ನಂದು ಆ ಟೈಮ್ ಮೇಲೆ ಒಂದು ಸ್ಕ್ರೀನ್ ಮೇಲೆ ಒಂದು ಫೋನ್ ನಂಬರ್ ಬರ್ತದಲ್ಲ ರೀ, ಅದಕ್ಕೆ ನಾ ಫೋನ್ ಹಚ್ಚೀನಿ ರೀ.
Okay madam.
ಅಣ್ಣ ಅಂತೆ ನಿಮ್ಮದು ನಿಮ್ಮ ವಾಟ್ಸಪ್ ಮೆಸೇಜ್ ಹಾಕ್ರಿ, ನಾವು ಕಳಿಸ್ಕೊಡ್ತೇವೆ ಅಂತಂದು. ಅಣ್ಣಂತಲೇ ನಮ್ಮ ವಾಟ್ಸಪ್ ಮೆಸೇಜ್ ನಾವು ಹಾಕಿದೇವಿ. 2 ದಿವ್ಸಕ್ಕೆ ನೋಡ್ದೆ ನಮ್ಮ ಮನೆಗಿನ್ನ ತಂದು ಕೊಟ್ಟು ಹೋದ.
ಓಕೆ ಓಕೆ ಫಸ್ಟ್ ತಗೊಂಡಾಗ್ಲಿಂದ ನಿಮ್ಗೆ ಏನೇ ಬೆನಿಫಿಟ್ ಸಿಕ್ಕಿದೆ ಮೇಡಮ್?
ನಮ್ಮ ಫಸ್ಟ್ ರೀ ನಾನು ತೂಕ ಇಳ್ಸ್ಕೊಂಡೇನಿ ರೀ, ಮತ್ತು ಸುಸ್ತಾಗಂಗಿಲ್ಲ ರೀ.
ಹಾಂ. ಹ್ಞೂ.
ಹಿಂಗೆ ನಾ ಅಡ್ಡಾಡುವಂಗೆ ರೀ ತೇಕತ್ತಿತ್ತು, ನಂಗೆ ತೇಕತ್ತಂಗಿಲ್ಲ ರೀ. ಈಗ ನಾ ಹೆಲ್ದಿಯಾಗಿ ಅಡ್ಡಾಡ್ತೇನೆ ರೀ ಸರ್.
ಮೇಡಮ್, ನಾವು ಬಂದಿದ್ದ ಉದ್ದೇಶ ಏನು ಅಂತಂದರೆ ಎಲ್ಲ ಮಹಿಳೆಯರು ಕೇಳ್ತಾ ಇರ್ತಾರೆ, ಜೀನಿ ಸ್ಲಿಮ್ ಕುಡಿದ್ರೆ ಸಣ್ಣ ಆಗ್ಬೋದಾ, ಸಣ್ಣ ಆಗ್ಬೋದಾ ಅಂತ ಕೇಳ್ತಾರೆ. ನೀವು ಇದನ್ನ ವಿಡಿಯೋನ, ಯಾಕಂದರೆ ನಿಮ್ಮ ವಿಡಿಯೋನ ಸಮೇತ ನಾವು ಸೋಷಿಯಲ್ ಮೀಡಿಯಾದ ಅಪ್ಲೋಡ್ ಮಾಡ್ತೀವಿ. ಯಾಕೆ ಅಂತಂದರೆ ಸೈಡ್ ಎಫೆಕ್ಟ್ ಇಲ್ದಂಗೆ ಒಂದು ಹೆಲ್ತಿ ಬೆನಿಫಿಟ್ ಕೊಡಬೇಕು ಅನ್ನೋ ಉದ್ದೇಶ ಅಷ್ಟೇ ಮೇಡಮ್. ಯಾಕಂದರೆ ನಮ್ಮ ಜೀನಿ ಸ್ಲಿಮ್ಮಲ್ಲಿ ಯಾವುದೇ ಕೆಮಿಕಲ್ ಇರಲ್ಲ, ಎಲ್ಲ ಪ್ಯೂರು ನ್ಯಾಚುರಲ್ ಆಗಿ ಮಾಡಿರೋಂಥ ಧಾನ್ಯಗಳು, ಡ್ರೈ ಫ್ರೂಟ್ಸು, ಮಸಾಲ ಪದಾರ್ಥಗಳು, ಸ್ವಲ್ಪ ಎಲೆಗಳು ಮೇಡಮ್. ಇಷ್ಟು ಬಿಟ್ಟರೆ ಬೇರೆ ಯಾವ ಧಾನ್ಯ ಬೇರೆ ಏನು ಕೆಮಿಕಲ್ ಹಾಕಿರಲ್ಲ. ಗ್ರಾಹಕರಿಗೆ ಏನು ಹೇಳ್ತೀರಾ ಮೇಡಮ್?
ಫಂಕ್ಷನ್ ಕತಿ ಹೋಗ್ತಿದ್ದೀನಿ ರೀ, ಮದುವೆ ಮತ್ತು ಹಿಂಗೆ ಕುಬುಸ ಹಿಂಗೇನೋ ನಮ್ಮ ಆಶಾ ಕಾರ್ಯಕರ್ತೆ ಎಲ್ಲ ಕೂಡಿ ಫೋಟೋ ಅತಿ ತೆಗೆಸ್ಕೋಬೇಕಾದ್ರೆ ನಾ ಹಿಂದಷ್ಟೇ ನಿಲ್ತೀನಿ ರೀ. ನನ್ನ ಮುಖ ಅಷ್ಟೇ ಕಾಣ್ಬೇಕು, ಹಂಗೆ ನಿಲ್ತೀನಿ ರೀ. ಈಗೇನಿಲ್ಲ ರೀ, ಈಗ ಅವಾಗ ನನಗೆ ಮುಜುಗರ ಆಕ್ಕೈತೆ ಫೋಟೋ ತೆಗೆಸ್ಕೊಳಕ್ಕೆ ರೀ. ಈಗಿಲ್ಲ ರೀ, ಎಲ್ಲ ಕಡೆ ನಾ ಫೋಟೋ ತೆಗ್ಸೋತೇನೆ ರೀ. ಎಲ್ಲ ನನ್ನ ಸದ್ಯಕ್ಕೆ ನಾ ಹಾಕೋ ಒಬ್ಬಾಕೆ ನಿಂತಿಂದು ಫೋಟೋ ತಕ್ಕೋತೇನೆ ರೀ. ಈಗ ಫುಲ್ ನನ್ನ ಖುಷಿ ಅನ್ನಿಸ್ತೈತೆ ಸರ್. ಈ ಪ್ರಾಡಕ್ಟನ್ನು ಎಲ್ಲ ಹೆಣ್ಣು ಮಕ್ಕಳು ಇದನ್ನು ತಗೋಬೇಕಂತೇಳಿ ನಾನು ನನ್ನ ಅಭಿಪ್ರಾಯದಿಂದ ನಿಮಗೆ ನಾ ಹೇಳ್ಕೊಡತನು. ಜೀನಿ ಸ್ಲಿಮ್ ಎಲ್ಲ ಉಪಯೋಗ ಮಾಡಿರಿ, ಇದಕ್ಕೆ ಯಾವ ಸೈಡ್ ಎಫೆಕ್ಟ್ ಇಲ್ಲ. ನನಗೆ ಜೀನಿ ಸ್ಲಿಮ್ ತೊಗೊಂಡು ಫುಲ್ ಖುಷಿ ಇದನ್ನೀಗ.
ನೋಡಿ, ನಾವು ಬಂದಿದ್ದ ಉದ್ದೇಶ ಒಂದೇ, ನೀವು ಸಣ್ಣ ಆಗಿರೋರಿಗೆ ತೋರಿಸಿ, ಅಂದರೆ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಸಣ್ಣ ಆದವ್ರನ್ನ ನಿಮಗೂ ತೋರಿಸಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ಬೇಕು. ಯಾಕೆಂದರೆ ಎಷ್ಟೋ ಜನ ನನ್ನ ಜೀನಿ ಸ್ಟಾರ್ಟ್ ಮಾಡಿದಾಗ, ಅಡಲ್ಟ್ ಸ್ಟಾರ್ಟ್ ಮಾಡಿದಾಗ ಎಷ್ಟೋ ಜನ ಕೇಳ್ತೀರ, ಸರ್ ನಾವು ಸಣ್ಣ ಆಗಬೇಕು, ನಿಮ್ಮ ಜೀನಿಲಿ ಏನಾದ್ರು ಇದೆಯಾ ಅಂತ. ನಾವು ಯಾಕೆ ಸರ್ ಅಂದರೆ ಕೆಲವು ಉದಾಹರಣೆ ಕೊಡ್ತಾಯಿದ್ರು, ಸರ್ ಎಷ್ಟೋ ಜನ ಆಪ್ರೇಷನ್ ಮಾಡಿಸ್ಕೊಂಡು ಸಣ್ಣ ಆಗಬೇಕು ಅಂತ ಹೋಗಿ ಡೆತ್ ಆದರು ಸರ್, ದಪ್ಪ ಇದ್ದವರು ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆದರು ಅಂತ ತುಂಬ ಜನ ಹೇಳ್ತಾಯಿದ್ರು. 2-3 ವರ್ಷದ ರಿಸರ್ಚ್ ಅನ್ನೋದಕ್ಕಿಂತ ಇದು ಯಾವುದೇ ನಮ್ಮ ತಾತ ಮುತ್ತಾತ ಕಾಲದಾಗ ಏನು ತಿಂತಿದ್ರು ಅದೇ ಪದ್ಧತಿ ಆಹಾರನ ಸಣ್ಣ ಆಗೋದಕ್ಕೆ ನಾವು ಕೊಟ್ಟಿದ್ವಿ. ತುಂಬ ಖುಷಿ ಆಗ್ತಾ ಇದೆ. ಇವತ್ತು ಸಾವಿರಾರು ಜನ ಸಣ್ಣ ಆಗಿದ್ದಾರೆ, ಅದನ್ನು ಕೇಳಿ ಖುಷಿ ಆಗ್ತಾ ಇದೆ. ಅದನ್ನು ನಿಮಗೆ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವಿಲ್ಲಿ ಬಂದಿದ್ದೀವಿ. ನೀವು ಸಣ್ಣ ಆಗಬೇಕು, ನಮ್ಮ ಮೇಡಮ್ ಥರ ನೀವು ಫೋಟೋ ತೆಗೆಸ್ಕೋಬೇಕು, ಹೆಲ್ತಿಯಾಗಿರಬೇಕು, ಸದಾ ನಗ್ನಗ್ತಾ ಓಡಾಡಬೇಕು ಅಂತ ಅಂದರೆ ನೀವು ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ನೀವು ಮಾಡಬೇಕಾಗಿರೋದಿಷ್ಟೇ, ಈ ನಂಬರ್ಗೆ ಕರೆ ಮಾಡಿ, ಇಲ್ಲ ಈ ನಂಬರ್ಗೆ ನಿಮ್ಮ ಅಡ್ರೆಸ್ನ ವಾಟ್ಸಪ್ ಮಾಡಿ. ವಾಟ್ಸಪ್ಪಲ್ಲಿ ನಿಮ್ಮ ಅಡ್ರೆಸ್ನ ಈ ನಂಬರ್ಗೆ ಮೆಸೇಜ್ ಮಾಡಿದ್ರೆ ನಾವೇ ನಿಮ್ಮ ಮನೆಗೆ ಹೋಮ್ ಡೆಲಿವರಿ ಕೊಡ್ತೀವಿ.
84ರಿಂದ 50 KG ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದ್ರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.